ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾನಿ ಕಟ್ಟಡ one B H K flat Settihalli. Friend, ನಾನು ಬಂದಿರುವಂತಹ ಶೆಟ್ಟಿಹಳ್ಳಿ ದಾಸರಹಳ್ಳಿ ಕ್ಷೇತ್ರ ಶೆಟ್ಟಿಹಳ್ಳಿಗೆ ಬಂದಿದ್ದೀನಿ. ನೋಡಿ, ಇಲ್ಲಿ ಯಾವ ರೀತಿ ಇದೆ, ಮ- ಮನೆಗಳು ಖಾಲಿ ಇದಾವ ಅಥವಾ ಎಲ್ಲ ಬುಕ್ ಆಗಿದಾವ, ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ. ಆ, ಬನ್ನಿ ಹಾಗಾದರೆ ನೋಡೋಣ. ನೋಡಿ, ಇದು ನಾನು ಬಂದಿರುವಂಥ ಒಂದು ಬಿ ಎಚ್ ಎ ಫ್ಲಾಟು. ಇಲ್ಲಿ ಆಲ್ಮೋಸ್ಟ್ ಹತ್ತತ್ರ ಎಲ್ಲ ಫಿನಿಶಿಂಗ್ ಹತ್ತತ್ರ ಆಗಿದೆ. ಇನ್ನೂ ಸಾಕಷ್ಟು ಕೆಲಸ ನಡಿಬೇಕಾಗಿದೆ ಇಲ್ಲಿ. ಆ, ಬನ್ನಿ ಹಾಗಾದರೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಟ್ಕೊಂಡು ನಂತರ ನಿಮಗೆ ವಿವರಿಸ್ತೀನಿ. ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. Friend, Settihalli one B H K flat Settihalli. ನೋಡಿ, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ ಒಂದು ಬಿ ಎಚ್ ಎ ಫ್ಲಾಟು ಶೆಟ್ಟಿಹಳ್ಳಿ ದಾಸರಹಳ್ಳಿ ಕ್ಷೇತ್ರ. ಫ್ರೆಂಡ್, ನಿಯರ್ ಬೈ ಏನು ಕಮ್ಮನಹಳ್ಳಿ ಗಂಗಮ್ಮ ಸರ್ಕಲ್ ಸಮೀಪದ ಅಬ್ಬಿಗೆರೆ ಹತ್ರ ಬರುವಂತಹ ಆ ಒಂದು ಬಿ ಎಚ್ ಎ ಫ್ಲಾಟ್ ಆಗಿರುತ್ತೆ. ಫ್ರೆಂಡ್, ಇದು ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನೀವು ನೋಡೋದಾದರೆ ಇದು ನೋಡಿ, ಇದು ಹಾಲು. ಹಾಗೆ ಕಿಚನ್ ರೂಮು. ಕಿಚನ್ ರೂಮಲ್ಲಿ ಇನ್ನೂ ಯಾವುದೇ ರೀತಿ ಟೈಲ್ಸ್ ಹಾಕಿದ್ದಾರೆ, ಬಟ್ ಮೇಲ್ಗಡೆ ಗ್ರಾನೈಟ್ ಆಗಲಿ ಏನೇ ಆಗಲಿ ಇನ್ನೂ ಹಾಕಿಲ್ಲ. ಅದೇ ಇಲ್ಲಿ ನಿಮಗೆ ಬೆಡ್ರೂಮು ಅಲ್ಲಿ ತೋರಿಸ್ತಾ ಇರೋ ಬೆಡ್ರೂಮ್ ಫ್ರೆಂಡ್. ಈ ನಿಮಗೆ ಇಲ್ಲಿ ತೋರಿಸ್ತಾ ಇರೋಂಥ ಜಾಗ ಶೆಟ್ಟಿಹಳ್ಳಿ ಫ್ರೆಂಡ್. ಇಲ್ಲಿ ಏನೋ ಒಂದು ಬಿ ಎಚ್ ಎ ಫ್ಲಾಟು. ಬಚ್ಚಲ ಮನೆ. ಇಲ್ಲಿ ಗೀಜರ್ ಪಾಯಿಂಟೂ ಸಹ ಇರುತ್ತೆ. ಸಾಕಷ್ಟು ಜನ ಕೇಳಿದ್ರು ಸರ್, ಗೀಜರ್ ಪಾಯಿಂಟ್ ಇರುತ್ತೆ ಅಂದರೆ ಟಾಯ್ಲೆಟ್ ರೂಮ್. ಎಸ್, ಇಲ್ಲಿ ಗೀಜರ್ ಪಾಯಿಂಟ್ ಇರುತ್ತೆ. ಆ, ಒಂದು ಈ ಕಡೆ ಬಾತ್ರೂಮ್ ಸಪ್ರೇಟಾಗಿರುತ್ತೆ. ಫ್ರೆಂಡ್, ಈಗ ನಿಮಗೆ ನಾನು ನಿಮ್ಗೆ ಹೇಳ್ತಾ ಇರೋದು ಏನು, ಇದು ಶೆಟ್ಟಿಹಳ್ಳಿ ದಾಸರಹಳ್ಳಿ ಕ್ಷೇತ್ರ. ಇಲ್ಲಿ ಸಾಕಷ್ಟು ಜನ ನೀವು ಫ್ಲ್ಯಾಟ್ ಹೋದಾಗ ಇಲ್ಲಿ ಖಾಲಿ ಇದಾವೋ ಇಲ್ವೋ ಅಂತ ಸಾಕಷ್ಟು ಜನ ತಿಳಿಸಿದ್ರಿ. ಇದು ರಸ್ ನೋಡಿ, ಆ, ಇದು ಒನ್ ಬಿ ಎಚ್ ಎ ಫ್ಲಾಟಲ್ಲಿ ಟೋಟಲ್ ಇದು ಮುನ್ನೂರ ಮೂವತ್ತಾರು ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ ಈ ಜಾಗದಲ್ಲಿ. ಇನ್ನೂ ಸ್ವಲ್ಪ ನಿರ್ಮಾಣ ಆಗಬೇಕು. ಫ್ರೆಂಡ್, ಇಲ್ಲಿ ಮುನ್ನೂರ ಮೂವತ್ತ್ಮೂರು ಇಲ್ಲಿ ಫ್ಲ್ಯಾಟು ಬುಕ್ ಆಗಿದ್ದಾವೆ. ಇದು ಕೇವಲ ಮೂರು ಅಂತ ತೋರಿಸ್ತಿದೆ. ಆ ಮೂರು ಅನ್ನೋದು ಗ್ಯಾರಂಟಿ ಇಲ್ಲ. ಒಟ್ಟಿನಲ್ಲಿ ಆಲ್ಮೋಸ್ಟ್ ಇಲ್ಲೆಲ್ಲ ಶೆಟ್ಟಿಹಳ್ಳಿ ಫುಲ್ಲು ಕ್ಲೋಸ್ ಆಗೈತೆ. ಇಲ್ಲಿ ಯಾವುದೇ ರೀತಿ ಖಾಲಿಲ್ಲ. ಆ ಫ್ರೆಂಡ್, ಇದು ಬಿ ಬಿ ಎಂ ಪಿ ಲಿಮಿಟಲ್ಲಿ ಇರುವಂತಹ ಒಂದು ಶೆಟ್ಟಿಹಳ್ಳಿ ನಿಜಲೂ ಇದೊಂಥರ ಇದು ಅಂದ್ಬಿಟ್ಟು, ಯಾಕೆಂದರೆ ಇದು ಸಿಟಿ ಸೆಂಟ್ರಲ್ಲಿದೆ ಫ್ರೆಂಡಲ್ಲಿ. ಇದು ಒಳ್ಳೆ ಜಾಗ ಬುಕ್ ಮಾಡಿ ಅಂಥವ್ರಿಗೆ ಒಳ್ಳೆ ಉಪಯೋಗ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಸಿಟಿ ಸೆಂಟ್ರ್, ಎಲ್ಲ ಸೌಕರ್ಯ ಇರುವಂತಹ ಒಂದು ಸಿಟಿ ಸೆಂಟ್ರಲ್ಲಿ ಇರುತ್ತೆ. ಈ ಕಡೆ ಹೈವೇ ರೋಡು ಅಂದರೆ ಬೆಂಗಳೂರು ತುಮಕೂರು ಹೈವೇ ರೋಡು ಒಂದು ತ್ರೀ ಕಿಲೋಮೀಟ್ರ್ ಒಳಗೆ ಸಿಕ್ಬಿಡುತ್ತೆ. ಮೆಟ್ರೋ ಸ್ಟೇಷನ್ ಹತ್ರ ಇದೆ, ಮತ್ತು ಏರ್ಫೋರ್ಸ್ ಇದೆ, ಮತ್ತು ಸುತ್ತಮುತ್ತ ಸಿಟಿ ಏನೇ ಎಲ್ಲಕ್ಕೂ ಒಂದು ಅನುಕೂಲ ಆದಂಥ ಒಂದು ಜಾಗ ಅಂತಲೇ ಹೇಳ್ಬೋದು ಇದೊಂದು ಇದು. ನೋಡಿ, ಇದು one B H A flat ಏನೋ ನಿಮಗೆ ತಿಳಿಸಿದ್ರಲ್ಲ ಫ್ರೆಂಡ್, ಎಲ್ಲ ಕಡೆ ಇಲ್ಲಿ ಟೈಲ್ಸ್ ಎಲ್ಲ ಹಾಕಿದ್ದಾರೆ, ಬಾರ್ಡ್ರುಗಳು ಇದಕ್ಕೆ ಡೋರ್ ಲಾಕ್ ಮಾಡಿದ್ದಾರೆ. ಇನ್ನು ಕೆಳಗಡೆ ಏನು ವೈರಿಂಗ್ ಆಗಿರ್ಬೋದು ಇವ್ಯಾವು ಇಲ್ಲಿ ಸದ್ಯಕ್ಕೆ ಹಾಕಿಲ್ಲ. ಈಗ ಕೆಲವು ಕೆಲಸ ನಡೀತಾ ಇದೆ ಇಲ್ವೋ ಅಂತ ಸಹ ಕೇಳ್ತಾರೆ. ಇಲ್ಲಿ ಸದ್ಯಕ್ಕೆ ಈಗ ಕೆಲಸ ನಡೀತಾ ಇಲ್ಲ. ಟೈಲ್ಸ್ ಎಲ್ಲ ಎಲ್ಲ ಪ್ರತಿಯೊಂದು ಬಂದಿದ್ದಾವೆ. ಬಟ್ ಇಲ್ಲಿ ಜನಾನು ಹೋದಾಗ ಕೆಲಸ ನಿಂತಿದೆ ಅಂತ ಹೇಳಿದ್ದಾರೆ. ಫ್ರೆಂಡ್, ನಡೀತಾ ಇದೆ, ಒಬ್ಬರು ಇಬ್ಬರು ಇದ್ದಾರೆ, ಮೂರು ನಾಲ್ಕು ಜನ ಇದ್ದಾರೆ. ಸ್ವಲ್ಪ ಸ್ವಲ್ಪ ಕಾಲು ಪರ್ಸೆಂಟ್ ಅಷ್ಟು ಇಲ್ಲಿ ಕೆಲಸ ನಡೀತಾ ಇದೆ. ಬಟ್ ತೀರಾ ಅತಿಯಾಗಿ ಇಲ್ಲಿ ಕೆಲಸ ನಡೀತಾ ಇಲ್ಲ, ಸೊ ನಿಂತಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಒಳ್ಳೆ ಇರುವಂಥ ಏರಿಯಾದಲ್ಲಿ ಇರುವಂಥ ಜಾಗ ಇದು ಶೆಟ್ಟಿಹಳ್ಳಿ ಅಂತಲೇ ನಿಮ್ಗೆ ಹೇಳ್ತೀನಿ. ಫ್ರೆಂಡ್, ಈ ಸದ್ಯಕ್ಕೆ ಇನ್ನು ನಮಗೆ ಸಾಕಷ್ಟು ಜನ ಸಹ ಶೆಟ್ಟಿಹಳ್ಳಿ ನಮಗೆ ಯಾವಾಗ ಸಾಲದ ಲೋನ್ ಕೊಡ್ತಾರೆ, ಮನೆ ಯಾವಾಗ ಕೊಡ್ತಾರೆ ಅಂತೇಳಿ ಸಾಕಷ್ಟು ಜನ ಕೇಳ್ತೀರಿ. ಬಟ್ ಈಗ ಸದ್ಯದಲ್ಲೇ ಸಾಲದ ಮೇಳಗಳು ನಡೀತಾ ಇದ್ದಾವೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಇದು ಆಗ್ಬ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಇನ್ನೂ ಒಂದು ಸೆಕೆಂಡ್ರೆ ಒಂದು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಆದರೂ ಕೆಲಸ ನಡೆದಾಗ ಸಾಲದ ಮೇಳ ಇಡ್ತಾರೆ. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಸದ್ಯದಲ್ಲೇ ಇನ್ನು ಸ್ವಲ್ಪ ದಿನದಲ್ಲೇ ಇದನ್ನು ಸಹ ಸಾಲದ ಮೇಳಕ್ಕೆ ಅಂದರೆ ನಿಮಗೆ ಲೋನ್ ಪ್ರೊಸೆಸ್ಸಿಗೆ ಕರೀತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಒಂದು ಲಕ್ಷ ವಸತಿ ಯೋಜನೆ ನಮ್ಮ ಬೆಂಗಳೂರು ದಾಸರಹಳ್ಳಿ ಕ್ಷೇತ್ರದಲ್ಲಿ ಇರುವಂತಹ ಜಾಗ. ಇನ್ನು ಆ ಕಡೆ ಝೂಮ್ ಮಾಡಿ ತೋರಿಸ್ತೀನಿ ಸರ್. ಇನ್ನೂ ಅಲ್ಲಿ ಕೆಲಸ ನಡೀತಾ ಇದೆ. ಇನ್ನೂ ಸಾಕಷ್ಟು ಫ್ಲೋರ್ಗಳು ನಡಿಬೇಕು. ಇಲ್ಲಿ ಆದಷ್ಟು ಕೆಲಸ ಅಷ್ಟೇನು ನಡೀತಾ ಇಲ್ಲ ಅಂತ ನಿಮಗೆ ತಿಳಿಸ್ತೀನಿ. ಈ ಕಡೆ ಎಲ್ಲ ಪೇಂಟ್ ಈ ಬ್ಲಾಕ್ ಟೋಟಲ್ ಇದು ಒಂದೇ ಬ್ಲಾಕು ಎ ಅಂತ ಕೊಟ್ಟಿದ್ದಾರೆ. ಬಟ್ ಒಂದೇ ಬ್ಲಾಕು ಮುನ್ನೂರ ಮೂವತ್ತಾರು. ಈ ಬ್ಲಾಕ್ ನಿಮ್ಗೇನು ವಿಡಿಯೋ ತೋರಿಸ್ತಾ ಇದ್ದೀನಿ, ಈ ಬ್ಲಾಕಲ್ಲಿ ಆಲ್ಮೋಸ್ಟ್ ಒಂದು ಅರ್ಧಕ್ಕೆ ಪೇಂಟ್ ಎಲ್ಲಿ ಹೊಡಿತಾರೆ ಅಲ್ಲಿ ಜನನೂ ಸಹ ಇದು ಟೈಲ್ಸ್ ಮೇಲ್ಗಡೆ ಜಿ ಪ್ಲಸ್ ತ್ರೀ ಅಂತದಲ್ಲೂ ಸಹ ಇದು ಪೂರ್ತಿ ಟೈಲ್ಸ್ ಎಲ್ಲ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಟೈಲ್ಸ್ ಆಗಿ ಕದಾನ.
ಫ್ರೆಂಡ್, ಇದೆಲ್ಲ ಶೆಟ್ಟಿಹಳ್ಳಿ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಶೆಟ್ಟಿಹಳ್ಳಿಯವರೆಲ್ಲ ನಮಗೆ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ದಾರು ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಒಂದು ಬಿ ಎಚ್ ಎ ಫ್ಲಾಟು ಯಾವುದೇ ಥರ ಇಲ್ಲಿ ಸಿಕ್ಕಿದ್ರೆ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ. ಸರ್ಕಾರದಿಂದ ಸಿಗುವಂತಹ ಸೌಲಭ್ಯ ಮಿಸ್ ಮಾಡ್ಕೋಬೇಡ್ರಿ. ಇದು ಕಮ್ಮಿ ದರದಲ್ಲಿ ಸಿಗ್ತಾಯಿದೆ ಹಳಬ್ರಿಗೆ ಅಂತಲೇ ಹೇಳ್ತೀನಿ. ಸದ್ಯದಲ್ಲಿ ಇದು one B H A flat ಆ ಶೆಟ್ಟಿಹಳ್ಳಿಯಲ್ಲಿ ಇರುವಂಥ ಜಾಗ ಇದು. ನಮಸ್ಕಾರ ಫ್ರೆಂಡ್.